ಅರವತ್ತೊಂಬತ್ತು ಸಾಧಕರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ. ಸಾಧಕರಿಗೆ ಪ್ರಶಸ್ತಿ ನೀಡುವುದರಿಂದ ಇನ್ನೂ ಹೆಚ್ಚು ಕೆಲಸ ಮಾಡುವಂತೆ ಸ್ಫೂರ್ತಿ. ಮಹಿಳೆಯರು ಸಹ ಎಲ್ಲ ರಂಗದಲ್ಲಿ ಸಾಧಕಿಯರು ಇದ್ದಾರೆ. ಬಸವರಾಜ್ ಎಸ್ ಹೊರಟ್ಟಿ. ಪುಟ್ಟಣ್ಣ ಚೆಟ್ಟಿ ಪುರಭವನದಲ್ಲಿ ದಿ ನ್ಯೂಸ್ ಪೇಪರ್ಸ್ ಅಸೋಸಿಯೇಷನ್ ವತಿಯಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಮತ್ತು ಅರವತ್ತೊಂಬತ್ತು ಸಾಧಕ ಸಾಧಕಿಯರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ. ಪ್ರಶಸ್ತಿ ಪುರಸ್ಕೃತರು ಮತ್ತು ಗಣ್ಯರಿಗೆ ಆನೆಯು ಕನ್ನಡದ ಶಾಲು ಮತ್ತು ಹೂಮಾಲೆ ಹಾಕುವ ಮೂಲಕ ವಿಶೇಷವಾಗಿ ಸ್ವಾಗತ ಕೋರಿ ಕನ್ನಡ ಬಾವುಟವನ್ನು ಆನೆಯ ಮೇಲೆ ಇಟ್ಟು ಮೆರವಣಿಗೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಬಸವರಾಜ್ ಎಸ್ ಹೊರಟ್ಟಿ ಅವರು ಮಾತನಾಡಿ, ಸರ್ಕಾರ ಮಾಡುವ ಕೆಲಸವನ್ನು ಖಾಸಗಿ ಸೇವಾ ಸಂಘ ಸಂಸ್ಥೆಗಳು ಮಾಡುತ್ತಿದೆ. ಸಾಧಕರು ಸಮಾಜ ಅಭಿವೃದ್ಧಿ ಕೆಲಸ ಮಾಡುತ್ತಿದ್ದಾರೆ. ಇನ್ನೂ ಹೆಚ್ಚು ಕೆಲಸ ಮಾಡುವಂತೆ ಪ್ರೋತ್ಸಾಹ, ಸಹಕಾರ, ಬೆನ್ನು ತಟ್ಟುವ ಕೆಲಸ ಪ್ರಶಸ್ತಿ ಪುರಸ್ಕೃತರಿಗೆ ಸಿಗಬೇಕು ಎಂದು ಪ್ರಶಸ್ತಿ ನೀಡಲಾಗುತ್ತದೆ. ಕುಟುಂಬದಿಂದ ಹಿಡಿದು ರಾಷ್ಟ್ರಪತಿ ಸ್ಥಾನದವರೆಗೆ ಮಹಿಳೆಯರು ಪ್ರತಿನಿಧಿಸಿದ್ದಾರೆ. ಮಹಿಳೆಯರು ಉತ್ತಮ ಸಾಧನೆ ಮಾಡಿದ್ದಾರೆ. ಅವರನ್ನು ಗುರುತಿಸುವ ಕೆಲಸ ಮಾಡಬೇಕು. ಕನ್ನಡದ ಕೆಲಸ ಮಾಡಲು ಪ್ರತಿಯೊಬ್ಬರು ಮುಂದೆ ಬರಬೇಕು ಎಂದು ಹೇಳಿದರು. ಅಧ್ಯಕ್ಷರಾದ ಶ್ರವಣ್ ಲಕ್ಷ್ಮಣ್ ಅವರು ಮಾತನಾಡಿ, ಕನ್ನಡ ಭಾಷೆಗೆ ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸವಿದೆ. ಕನ್ನಡ ನಾಡು ಏಕೀಕರಣವಾಗಿ ಅರವತ್ತೊಂಬತ್ತು ವರ್ಷಗಳಾಯಿತು. ಈ ಶುಭ ಸಂದರ್ಭದಲ್ಲಿ ಅರವತ್ತೊಂಬತ್ತು ಸಾಧಕರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಮತ್ತು ಏಳು ಸಾಧಕರಿಗೆ ಕರುನಾಡು ಕರ್ನಾಟಕ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದೆ. ತುಮಕೂರಿನಿಂದ ಆನೆಯನ್ನು ಕರೆತರಲಾಗಿದೆ. ಮನುಷ್ಯ ಮತ್ತು ಪ್ರಾಣಿಗಳ ನಡುವೆ ಉತ್ತಮ ಒಡನಾಟವಿರಬೇಕು. ಆಗ ಮಾತ್ರ ಕಾಡು ನಾಡು ಉಳಿಯುವುದು ಎಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ನ್ಯೂಸ್ ಪೇಪರ್ ಅಸೋಸಿಯೇಷನ್ ಆಫ್ India ಹಾಗೂ ನ್ಯೂಸ್ ಪೇಪರ್ ಅಸೋಸಿಯೇಷನ್ ಆಫ್ ಕರ್ನಾಟಕ ಅವರ ಕಡೆಯಿಂದ ನನ್ನನ್ನು, ರಾಜ್ ಕೃಷ್ಣಮೂರ್ತಿ ಅಂತ ನನ್ನನ್ನು ಆ, ವಿಶ್ವ ಹೆಮ್ಮೆಯ ಕನ್ನಡಿಗ ಅನ್ನೋ ಒಂದು ಪುರಸ್ಕಾರವನ್ನು ಕೊಟ್ಟು ಒಂದು ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಈ ಒಂದು ಪ್ರಶಸ್ತಿಯನ್ನು ಪಡೆಯೋಕ್ಕೆ ನಿಜವಾಗ್ಲೂ ನನಗೊಂದು ಹೆಮ್ಮೆ ಆಗ್ತಾ ಇದೆ. ಇದು ಪ್ರಶಸ್ತಿಗಿಂತ ನನಗೆ ಎಕ್ಸ್ಟ್ರಾ ಜವಾಬ್ದಾರಿ ಅಂತ ನಾನಾದರೂ ಭಾವಿಸಿ ಅವರೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಇಚ್ಛೆ ಪಡ್ತಾ ಇದ್ದೀನಿ. ನಮಸ್ಕಾರ.
ಈ ಈ ವರ್ಷ ನಮಗೆ the national news paper ಕೌನ್ಸಿಲಿಂಗಿಂದ ನನಗೆ ಅವಾರ್ಡ್ ಸಿಕ್ಕಿದೆ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ. ಈ ಪ್ರಶಸ್ತಿ ಕೊಡಬೇಕಂದ್ರೆ ನಾವು ಏನೆಲ್ಲ ಹಿಂದಿನ ಕಾರ್ಯಕ್ರಮ ಮಾಡಿದ್ದೀವಿ, ಕಳೆದ ಮೂವತ್ತು ವರ್ಷದಿಂದ ನಾವು ಮಾನವ ಸೇವೆ ಆಗಲಿ ಅನೇಕ ಕಾರ್ಯಗಳಲ್ಲಿ ಕಾರ್ಯದಲ್ಲಿ ಹೊಂದಿಕೊಂಡಿದ್ದೀವಿ. ಏನಂದರೆ ಸ್ಕೂಲ್ ಆಗಿ ಈ ಥರ ಅನೇಕ ಸಂಸ್ಥೆಯಲ್ಲಿ ನಾವು ಬಡವರಿಗೆ ಯಾವ ರೀತಿಯಿಂದ ಹೆಲ್ಪ್ ಮಾಡಬೇಕು ಮಾಡ್ತಾ ಬರ್ತಾ ಇದ್ದೀವಿ. ಈ ಥರ ನಮ್ಮ ಅನೇಕ ಸಂಸ್ಥೆಗಳಿದೆ. ನಮ್ಮ ಜೈನ್ ಯುವ ಸಂಘಟನೆ ಆಗಲಿ, ನಮ್ಮ ರಾಜಸ್ಥಾನ್ ಮಿತ್ರ ಮಂಡಲ ಆಗಲಿ, ನಮ್ಮ ಶಾಲೆಯ ಪರವಾಗಿ ಜ್ಞಾನಬೋಧಿ ಶಾಲೆ ಆಗಲಿ, ನಮ್ಮ ಆದರ್ಶ್ ಕಾಲೇಜ್ ಆಗಲಿ, ಈ ಥರ ಅನೇಕ ಸಂಸ್ಥೆಗಳಿಂದ ನಾವು ಸೇರಿ ಅನೇಕ ಕಡೆ ನಾವು ನಮ್ಮ ಸೇವೆಯನ್ನು ಕೊಡ್ತಾ ಇದ್ದೀವಿ. ಹಾಗೂ ಈ ನಮ್ಮ ಜೈನ ಕಮ್ಯುನಿಟಿ ಏನಾದರೆ ಮಾನವ ಧರ್ಮಕ್ಕೆ ಮುಂದೆ ಬಂದು ಹಮೇ ಇದು ಕೆಲಸವನ್ನು ಮಾಡ್ತಾಯಿದೆ. ಇಲ್ಲಿ ನಮ್ಮ ಮಧ್ಯದಲ್ಲಿ ಕೆಲವರು ಮಹಾವ್ಯಕ್ತಿ ಕೂಡ ಬಂದಿದ್ದಾರೆ. ನಮ್ಮ ದಿನೇಶ್ ಖಿಮೇಸ ಆಗಲಿ, ನಮ್ಮ ಚಂದ್ರಶೇಖರ್ ಆಗಲಿ, ಮಹೇಂದ್ರಜಿ ಟೇಬಾ ಆಗಲಿ, ರೂಪ್ ಚಂಜಿ ಆಗಲಿ, ರಾಜೇಶ್ ಬಾಂಟೆ ಆಗಲಿ, ಶ್ರೇಯಸ್ ಆಗಲಿ, ಇವರೆಲ್ಲ ನಮ್ಮ ಜೊತೆ ಇದ್ದು ಈ ಕಾರ್ಯವನ್ನು ಬೆಂಬಲಿಸ್ತಾ ಇದ್ದಾರೆ. ಈಗ ಈ ಚಾನೆಲ್ ಮಾಧ್ಯಮದಿಂದ ನಾನು ಏನು ಹೇಳಬೇಕಂದ್ರೆ, ಯಾರೇ ವ್ಯಕ್ತಿ ಅವನ ಜನ್ಮ ಯಾಕೆ ಸಿಕ್ಕಿದೆ ಅಂತ ಅರ್ಥ ಮಾಡಿಕೊಂಡು ಈ ಜನ್ಮ ಮಾನವ ಧರ್ಮಕ್ಕೋಸ್ಕರ ಶ್ರೇಷ್ಠ ಧರ್ಮ ಎಲ್ಲರಿಗೂ ಸಿಕ್ಕಲ್ಲ. ಈ ಅವಕಾಶ ಒಂದ್ಸತಿ ಸಿಕ್ಕಿದ್ರೆ ನಾವೆಂದರೆ ಅದರಿಂದ ಏನು ಒಳ್ಳೇದು ಮಾಡ್ಬೇಕಂತ ಮಾತ್ರ ಮಾ ನಾವು ತಿಳ್ಕೊಬೇಕು. ಯಾಕಂದರೆ ಎಲ್ಲರಿಗೂ ಸಿಕ್ಕಿರ್ಬೋದು, ಆದರೆ ಇದನ್ನ ಯಾವ ರೀತಿಯಿಂದ ಬೇರೆಯವ್ರಿಗೋಸ್ಕರ ಉಪಕಾರ ಮಾಡ್ತೀವಿ ಅದೇ ನಿಜವಾದ ಈ ಜೀವನದ ಅರ್ಥ. ಇಷ್ಟು ಮಾತನ್ನು ನಾನು ಹೇಳಿ ನನ್ನ ಮಾತನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಶುಭ ಕೋರಿಕೆ ಎಲ್ಲರಿಗೂ. ಯಾರ್ಯಾರಿಗೆ ಪ್ರಶಸ್ತಿ ಸಿಕ್ಕಿದೆ ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯನ ಕೋರುತ್ತಾ ನನ್ನ ಮಾತನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.